ನಿಮ್ಮ ಮೊದಲ ಪ್ರಶ್ನೆ, ಕೂದಲು ಚೆನ್ನಾಗಿ ಬೆಳೆಯಲು ಯಾವ ವಿಟಮಿನ್ ಇರುವ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು? Options: A vitamin K, B vitamin C, C vitamin A ಮತ್ತು ಡಿ ವಿಟಮಿನ್ B7. ಸರಿಯಾದ ಉತ್ತರ option D vitamin B7. Vitamin B7 ಯುಕ್ತ ಪದಾರ್ಥಗಳನ್ನು ಹೆಚ್ಚು ಸೇವಿಸುವುದರಿಂದ ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ಕೋಳಿ ಮೊಟ್ಟೆಯೊಂದಿಗೆ ಯಾವ ಪದಾರ್ಥ ತಿಂದರೆ ವ್ಯಕ್ತಿ ಸಾಯುವ ತೊಂದರೆಯಾಗುತ್ತದೆ? ಆಪ್ಷನ್ಸ್: ಎ ಸೋರೆಕಾಯಿ, ಬಿ ಆಲೂಗಡ್ಡೆ, ಸಿ ಆ್ಯಪಲ್ ಮತ್ತು ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಸೋರೆಕಾಯಿ. ಕೋಳಿ ಮೊಟ್ಟೆಯೊಂದಿಗೆ ಸೋರೆಕಾಯಿಯನ್ನು ತಿನ್ನುವುದರಿಂದ ಆ ವ್ಯಕ್ತಿ ಸಾಯುವ ತೊಂದರೆ ಉಂಟಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ಮಾಂಸ ಬಳಸಲಾಗುತ್ತದೆ? ಆಪ್ಷನ್ಸ್: ಎ ಕುದುರೆ, ಬಿ ಹಂದಿ, ಸಿ ಕುರಿ ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಕುದುರೆಯ ಮಾಂಸವನ್ನು ಲಿಪ್ಸ್ಟಿಕ್ನಲ್ಲಿ ಬಳಸಲಾಗುತ್ತದೆ. ಪ್ರಶ್ನೆ 5, ಚೇಳು ಕಚ್ಚುವಿಕೆಯಿಂದ ಉಂಟಾಗುವ ಉರಿಯೂತವನ್ನು ತಕ್ಷಣ ಕಡಿಮೆ ಮಾಡಲು ಇದನ್ನು ಬಳಸಬಹುದು. ಆಪ್ಷನ್ಸ್: ಎ ಆಲೂಗಡ್ಡೆ, ಬಿ ಈರುಳ್ಳಿ, ಸಿ ಬೆಳ್ಳುಳ್ಳಿ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಈರುಳ್ಳಿ. ಚೇಳು ಕಚ್ಚುವ ಭಾಗದಲ್ಲಿ ಈರುಳ್ಳಿಯನ್ನು ತಿಕ್ಕುವುದರಿಂದ ಉರಿಯೂತವನ್ನು ತಕ್ಷಣ ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 6, ಹಸುವಿನ ಹಸಿ ಹಾಲನ್ನು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? Options: A jaundice, B asthma, C ಹೃದಯಾಘಾತ ಮತ್ತು ಡಿ ಕಾಲರ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಲರ. ಹಸುವಿನ ಹಸಿ ಹಾಲನ್ನು ಪ್ರತಿದಿನ ಕುಡಿಯುವುದರಿಂದ ಕಾಲರ ರೋಗ ಬರುತ್ತದೆ. ಪ್ರಶ್ನೆ 7, ಪ್ರತಿದಿನ ಬೆಳಿಗ್ಗೆ ಮಜ್ಜಿಗೆ ರಾಗಿ ಗಂಜಿ ಸೇವಿಸುವುದರಿಂದ ಯಾವ ತೊಂದರೆ ಉಂಟಾಗಬಹುದು? ಆಪ್ಷನ್ಸ್: ಎ BP, B ಲಕ್ವ ಅಥವಾ ಪಾರ್ಶ್ವವಾಯು, ಸಿ ಕೀಲು ನೋವು ಮತ್ತು ಡಿ ತಲೆಬೇನೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ವ ಅಥವಾ ಪಾರ್ಶ್ವವಾಯು. ಪ್ರತಿದಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮಜ್ಜಿಗೆ ರಾಗಿ ಗಂಜಿಯನ್ನು ಕುಡಿಯುವುದರಿಂದ ಲಕ್ವ ಅಥವಾ ಪಾರ್ಶ್ವವಾಯು ಉಂಟಾಗುವ ತೊಂದರೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 8: ತಿಂಗಳುಗಟ್ಟಲೆ ಒಂದೇ ಸಮನೆ ನಿದ್ರೆ ಮಾಡದಿದ್ದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಹುಚ್ಚರಾಗುತ್ತಾರೆ, ಬಿ ಹೃದಯಾಘಾತವಾಗುತ್ತದೆ, ಸಿ ಸಾಯುತ್ತಾರೆ ಮತ್ತು ಡಿ ನಿದ್ರೆ ಬರುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಯುತ್ತಾರೆ. ತಿಂಗಳುಗಟ್ಟಲೆ ಒಂದೇ ಸಮನೆ ಒಂದು ಚೂರಾದರೂ ನಿದ್ದೆ ಮಾಡದಿದ್ದರೆ ಅವರು ಸಾಯುವ ಸಂಭವವು ಅತಿ ಹೆಚ್ಚಾಗಿರುತ್ತದೆ. ಪ್ರಶ್ನೆ 9: ಪ್ರತಿದಿನ ಇದನ್ನು ಕುಡಿಯುತ್ತಿದ್ದರೆ ನಿಮ್ಮ ಲೈಂಗಿಕತೆ ಶಕ್ತಿ ಕಡಿಮೆಯಾಗುತ್ತದೆ. Options: A coffee, B filter water, C soft drinks ಮತ್ತು ಡಿ ಆಲ್ಕೋಹಾಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಲ್ಕೋಹಾಲ್. ಆಲ್ಕೋಹಾಲನ್ನು ಪ್ರತಿದಿನ ಕುಡಿಯುವುದರಿಂದ ಅವರಲ್ಲಿನ ಲೈಂಗಿಕ ಶಕ್ತಿಯು ಕಡಿಮೆಯಾಗುತ್ತದೆ ಎಂದು ವೈಜ್ಞಾನಿಕವಾಗಿ ತಿಳಿಸಲಾಗಿದೆ. ಪ್ರಶ್ನೆ 10: ಚೀನಾದಲ್ಲಿ ತೆರೆದ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? Options: A SBI, B Karnataka bank, C HDFC bank ಮತ್ತು ಡಿ ರಿಸರ್ವ್ ಬ್ಯಾಂಕ್. ಸರಿಯಾದ ಉತ್ತರ ಆಪ್ಷನ್ ಎ SBI ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಚೀನಾದಲ್ಲಿ ತೆರೆದ ಮೊದಲ ಬ್ಯಾಂಕ್ ಎಂದರೆ ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಪ್ರಶ್ನೆ 11: ನೀರು ಕುಡಿಯದ ಒಂಟೆ ತಾನು ಎಷ್ಟು ತಿಂಗಳು ಬದುಕಬಲ್ಲದು? ಆಪ್ಷನ್ಸ್: ಎ 5 ತಿಂಗಳು, ಬಿ 1 ತಿಂಗಳು, ಸಿ 7 ತಿಂಗಳು ಮತ್ತು ಡಿ 10 ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 7 ತಿಂಗಳು. ಸರಿಸುಮಾರು 7 ತಿಂಗಳಾದರೂ ನೀರು ಕುಡಿಯದೆ ಒಂಟೆ ತಾನು ಬದುಕಬಲ್ಲದು.